ಹಾಯ್ ಹಲೋ ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತು ನಾವು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ ಬಗ್ಗೆ ಇವತ್ತು ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ. ಇತಿಹಾಸ ಪೂರ್ವ ಯುಗ ಅಂಥೇಳಿ ಆಹಾರ ಸಂಗ್ರಹಕಾರ ಬಗ್ಗೆ ನಾವು ಅಧ್ಯಯನ ಮಾಡ್ತಾ ಹೋಗೋಣ. ಭೂಮಿಯು 4000 ಮಿಲಿಯನ್ ವರ್ಷಗಳಿಗಿಂತ ಹಳೆಯದು ಅಂತೇಳಿ ಇತಿಹಾಸಕಾರರು ಹೇಳಿರುವಂಥದ್ದು. ಇತಿಹಾಸಕಾರರ ಪ್ರಕಾರ ಅಂತಂದ್ರೆ ಭೂಮಿಯು ಸುಮಾರು 4000 ಮಿಲಿಯನ್ ವರ್ಷಗಳಿಗಿಂತ ಹಳೆಯದು ಎಂದು ಹೇಳಲಾಗಿರುವಂಥದ್ದು. ಅದರ ಹೊರಪದರದ ವಿಕಾಸವು 4 ಹಂತಗಳನ್ನು ತೋರಿಸ್ತದೆ. ನಾಲ್ಕನೇ ಹಂತವನ್ನು ಕ್ವಾಟರ್ನರಿ ಎಂದು ಕರೆಯಲಾಗ್ತದೆ. ಕ್ವಾಟರ್ನರಿ ಎಂದು ಕರೆಯಲಾಗ್ತದೆ. ನಾಲ್ಕನೇ ಹಂತವನ್ನು ಕ್ವಾಟರ್ನರಿ ಎಂದು ಕರೆಯಲಾಗ್ತದೆ. ಇದನ್ನು ಪ್ಲೆಸ್ಟೋಸೀನ್ ಎಂದು ಮತ್ತು ಪ್ಲೆಸ್ಟೋಸೀನ್ ಯುಗದ ಆರಂಭದಲ್ಲಿ ಮನುಷ್ಯ ಭೂಮಿಯ ಮೇಲೆ ಕಾಣಿಸಿಕೊಂಡನೆಂದು ಹೇಳಲಾಗ್ತದೆ. ಈ ಪ್ಲೆಸ್ಟೋಸೀನ್ ಯುಗದ ಆರಂಭವಾಗುವುದಕ್ಕಿಂತ ಮುಂಚೆ ಆರಂಭದಲ್ಲಿ, ಆ ಯುಗದ ಆರಂಭದಲ್ಲಿ ಮನುಷ್ಯ ಭೂಮಿಯ ಮೇಲೆ ಕಾಣಿಸಿಕೊಂಡನೆಂದು ಇಲ್ಲಿ ಅಧ್ಯಯನ ಮಾಡುವಂಥದ್ದು. ಆದರೆ ಈಗ ಈ ಘಟನೆಯು ಸುಮಾರು 3 ಮಿಲಿಯನ್ ವರ್ಷಗಳ ಹಿಂದೆ ಆಫ್ರಿಕಾದಲ್ಲಿ ಸಂಭವಿಸಿದಂತೆ ತೋರುತ್ತದೆ ಅಂತೇಳಿ ನಾವಿಲ್ಲಿ ಅಧ್ಯಯನ ಮಾಡ್ತೀವಿ. ಅವರು ಆರಂಭಿಕ ಅವಧಿಯನ್ನು ಪ್ಯಾಲಿಯೋಲಿಥಿಕ್ ಎಂದು ಕರೆಯುತ್ತಾರೆ. ಅವರು ಅಂತಂದ್ರೆ ಇತಿಹಾಸಕಾರರು ಪ್ರಮುಖವಾಗಿ ಆರಂಭಿಕ ಅವಧಿಯನ್ನು ಪ್ಯಾಲಿಯೋಲಿಥಿಕ್ ಎಂದು ಕರೆಯುತ್ತಾರೆ. ಇದು ಎರಡು ಗ್ರೀಕ್ ಪದಗಳಿಂದ ಬಂದಿದೆ. ಈ ಪ್ಯಾಲಿಯೋಲಿಥಿಕ್ ಎಂಬುದು ಅಂತಂದ್ರೆ ಎರಡು ಗ್ರೀಕ್ ಪದಗಳಿಂದ ಬಂದಿದೆ. ಮೊದಲನೇದು ಪ್ಯಾಲಿಯೋ ಎಂದರೆ ಹಳೆಯದು, ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಪ್ಯಾಲಿಯೋ ಎಂದರೆ ಹಳೆಯದು ಮತ್ತು ಲೀಥೋಸ್ ಎಂದರೆ ಕಲ್ಲು ಎಂದು ಅರ್ಥವಾಗ್ತದೆ. ಕಲ್ಲು ಪ್ರಮುಖವಾಗಿ ಪ್ರಶ್ನೆ ಆಗ್ತದೆ ನೋಡ್ರಿ. ಪ್ಯಾಲಿಯೋಲಿಥಿಕ್ ಎಂಬ ಗ್ರೀಕ್ ಪದವು ಎರಡು ಭಾಷೆಯ ಪದಗಳಿಂದ ಬಂದಿದೆ, ಎರಡು ಪದಗಳಿಂದ ಬಂದಿದೆ. ಪ್ಯಾಲಿಯೋ ಎಂದರೆ ಹಳೆಯದು ಮತ್ತು ಲಿಥೋಸ್ ಎಂದರೆ ಕಲ್ಲು ಎಂದು ಅರ್ಥ ಆಗ್ತದೆ. ಇನ್ನು ನೆಕ್ಸ್ಟ್ ನೋಡ್ರಿ, ಕ್ರಿಸ್ತಶಕ ಪೂರ್ವ 1 ಲಕ್ಷದಷ್ಟು ಹಳೆಯದಾದ ಪ್ರಾಚೀನ ಶಿಲಾಯುಗದ ಉಪಕರಣಗಳು ಛೋಟಾ ನಾಗ್ಪುರ್ ಪ್ರಸ್ಥಭೂಮಿಯಲ್ಲಿ ಕಂಡುಬಂದಿರುವಂಥದ್ದು. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಕ್ರಿಸ್ತಶಕ ಪೂರ್ವ 1 ಲಕ್ಷ ಹಳೆಯದಾದ ಪ್ರಾಚೀನ ಶಿಲಾಯುಗದ ಉಪಕರಣಗಳು ಎಲ್ಲಿ ಕಂಡು ಬಂದಿದ್ದಾವೆ ಅಂತಂದ್ರೆ ಛೋಟಾ ನಾಗ್ಪುರ್ ಪ್ರಸ್ಥಭೂಮಿಯಲ್ಲಿ ಕಂಡು ಬಂದಿರುವಂಥದ್ದು. ಕ್ರಿಸ್ತಶಕ ಪೂರ್ವ 20,000ದಿಂದ 10,000 BCಯವರೆಗಿನ ಇಂತಹ ಉಪಕರಣಗಳು ಆಂಧ್ರ ಪ್ರದೇಶದ ಕರ್ನೂಲ್ ಜಿಲ್ಲೆಯಲ್ಲಿ ಕಂಡುಬಂದಿರುವಂಥದ್ದು. ಕರ್ನೂಲ್ನಿಂದ ಸುಮಾರು 55 ಕಿಲೋಮೀಟರ್ ದೂರದಲ್ಲಿ ಕಂಡುಬಂದಿರುವಂಥದ್ದು. ಕರ್ನೂಲ್ನಿಂದ ಸುಮಾರು 55 ಕಿಲೋಮೀಟರ್ ದೂರದಲ್ಲಿ ಅಂತಂದರೆ ಈ ಒಂದು ಉಪಕರಣಗಳು ಅಂತಂದ್ರೆ ಕಂಡು ಬಂದಿರುವಂಥದ್ದು ನೋಡ್ತೀವಿ. ಎಲ್ಲಿ? ಆಂಧ್ರ ಪ್ರದೇಶದ ಕರ್ನೂಲ್ ಜಿಲ್ಲೆಯಲ್ಲಿ. ಇನ್ನು ನೆಕ್ಸ್ಟ್ ನೋಡ್ರಿ, ಪ್ರಾಚೀನ ಶಿಲಾಯುಗದ ಹಂತಗಳು. ಪ್ರಾಚೀನ ಶಿಲಾಯುಗದ ಹಂತಗಳನ್ನು ನೋಡ್ತಾ ಹೋಗೋಣ. ಭಾರತದಲ್ಲಿ ಪ್ರಾಚೀನ ಶಿಲಾಯುಗವನ್ನು ಜನರು ಬಳಸುವ ಕಲ್ಲಿನ ಉಪಕರಣಗಳ ಸ್ವರೂಪ ಮತ್ತು ಹವಾಮಾನದಲ್ಲಿನ ಬದಲಾವಣೆಯ ಸ್ವರೂಪಕ್ಕೆ ಅನುಗುಣವಾಗಿ ಮೂರು ಹಂತಗಳಾಗಿ ವಿಂಗಡಿಸಲಾಗಿರುವಂಥದ್ದು. ಮೊದಲ ಹಂತವನ್ನು ಆರಂಭಿಕ ಅಥವಾ ಕೆಳಗಿನ ಪ್ಯಾಲಿಯೋಲಿಥಿಕ್ ಎಂದು ಕರೆಯಲಾಗ್ತದೆ. ಎರಡನೇದು ಮಧ್ಯಕಾಲೀನ ಹಂತ, ಮಧ್ಯಕಾಲ ಎಂದು ಕರೆಯಲಾಗ್ತದೆ. ಎರಡನೇದು ಮಧ್ಯಕಾಲ ಎಂದು ಕರೆಯಲಾಗ್ತದೆ. ಪ್ಯಾಲಿಯೋಲಿಥಿಕ್ ಮತ್ತು ಮೂರನೆಯದನ್ನು ಮೇಲಿನ ಪ್ಯಾಲಿಯೋಲಿಥಿಕ್. ಬೋರಿ ಕಲಾಕೃತಿಗಳ ಬಗ್ಗೆ ಸಾಕಷ್ಟು ಮಾಹಿತಿ ಲಭ್ಯವಿಲ್ಲದ ಹೊರತು ಮೊದಲ ಹಂತವನ್ನು ವಿಶಾಲವಾಗಿ ಇರಿಸಬಹುದು. 5 ಲಕ್ಷ BCಯಿಂದ ಮತ್ತು 50,000 BC ನಡುವೆ ಈ ಒಂದು ಕಾಲವನ್ನು ನೋಡ್ತೀವಿ ನಾವು. ಇನ್ನು ಎರಡನೇದು 50,000 BCಯಿಂದ 40,000 BC ನಡುವೆ ಅಂತಂದ್ರೆ ಮಧ್ಯಕಾಲವನ್ನು ನೋಡ್ತೀವಿ. ಇನ್ನು ಮೂರನೆಯದನ್ನಂತಂದ್ರೆ 40,000 BCಯಿಂದ 10,000 ನಡುವೆ ಈ ಒಂದು BC ಅಂತಂದ್ರೆ ಕಂಡು ಬಂದಿರುವಂಥದ್ದು. 40,000 BC ಮತ್ತು 1500 BC ನಡುವೆ ಮಧ್ಯ ಮತ್ತು ಮೇಲಿನ ಪ್ಯಾಲಿಯೋಲಿಥಿಕ್ ಯುಗಗಳಿಗೆ ಸೇರಿದ ಉಪಕರಣಗಳು ಅಂತಂದ್ರೆ ಪ್ರಾಚೀನ ಶಿಲಾಯುಗದ ಉಪಕರಣಗಳು ಕಂಡು ಬಂದಿರುವಂಥದ್ದು. 1863ರಲ್ಲಿ ರಾಬರ್ಟ್ ಬ್ರೂಸ್ ಫುಟ್ರವರು ಚೆನ್ನೈ ಬಳಿಯ ಪಲ್ಲವರಂ ಸ್ಥಳದಲ್ಲಿ ಮೊದಲ ಪ್ಯಾಲಿಯೋಲಿಥಿಕ್ ಉಪಕರಣಗಳನ್ನು ಗುರುತಿಸಿದರು. ಅವರು ದಕ್ಷಿಣ ಭಾರತದ ವಿವಿಧ ಭಾಗಗಳನ್ನು ವ್ಯಾಪಕವಾಗಿ ಸಮೀಕ್ಷೆ ಮಾಡಿದಾಗ ಅನೇಕ ಇತಿಹಾಸ ಪೂರ್ವ ಸ್ಥಳಗಳನ್ನು ಕಂಡುಕೊಂಡರು. ಈ ರಾಬರ್ಟ್ ಬ್ರೂಸ್ ಫುಟ್ ಅವ್ರು ಏನು ಮಾಡ್ತಾರೆ ಅಂತಂದ್ರೆ, ಚೆನ್ನೈ ಬಳಿಯ ಒಂದು ಪಲ್ಲವರಂ ಸ್ಥಳದಲ್ಲಿ ಮೊದಲ ಪ್ಯಾಲಿಯೋಲಿಥಿಕ್, ಮೊದಲ ಪ್ರಾಚೀನ ಶಿಲಾಯುಗದ ಉಪಕರಣಗಳನ್ನು ಅಲ್ಲಿ ಕಂಡುಹಿಡಿತಾರೆ. ಅವರು ದಕ್ಷಿಣ ಭಾರತದ ವಿವಿಧ ಭಾಗಗಳನ್ನು ವ್ಯಾಪಕವಾಗಿ ಸಮೀಕ್ಷೆ ಮಾಡಿದಾಗ ಅನೇಕ ಇತಿಹಾಸ ಪೂರ್ವ ಸ್ಥಳಗಳಲ್ಲಿ ಅಂತಂದ್ರೆ ಅವರು ಕಂಡುಹಿಡಿದರು. ಅಂದಿನ ಭಾರತದಾದ್ಯಂತ ಹಲವಾರು ಪ್ಯಾಲಿಯೋಲಿಥಿಕ್ ಸ್ಥಳಗಳನ್ನು ಗುರುತಿಸಲಾಗಿರುವಂಥದ್ದು ಮತ್ತು ಉತ್ಖನನ ಮಾಡಿರುವಂಥದ್ದು ನೋಡ್ತೀವಿ ನಾವು. ಇನ್ನು ಹವಾಮಾನ ಬದಲಾವಣೆಗಳು ಪ್ರಾಣಿ ಮತ್ತು ಸಸ್ಯವರ್ಗದಲ್ಲಿ ಬದಲಾವಣೆಗಳನ್ನು ತಂದವು ಮತ್ತು ಮಾನವರು ಹೊಸ ಪ್ರದೇಶಗಳಿಗೆ ಸ್ಥಳಾಂತರಗೊಳ್ಳಲು ಸಾಧ್ಯವಾಗಿಸಿತು. ಯಾವಾಗ ಹವಾಮಾನದಲ್ಲಿ ಬದಲಾವಣೆ ಆಗ್ತದೋ, ಸಸ್ಯವರ್ಗದಲ್ಲಿ ಬದಲಾವಣೆ ಆಗ್ತದೋ, ಅವಾಗ ಅಂತಂದ್ರೆ ಮಾನವರು ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಸ್ಥಳಾಂತರಗೊಳ್ಳಲು ಸಾಧ್ಯವಾಗ್ತದೆ. ಅಂದಿನ ಹವಾಮಾನ ಪರಿಸ್ಥಿತಿಗಳಲ್ಲಿ ಯಾವುದೇ ಪ್ರಮುಖ ಬದಲಾವಣೆಗಳು ಕಂಡುಬಂದಿಲ್ಲ. ಶಿಲಾಯುಗ ಸಂಸ್ಕೃತಿಯಲ್ಲಿ ಮಧ್ಯಕಾಲೀನ ಹಂತವಾದ ಇದನ್ನು ಮೆಸೋಲಿಥಿಕ್ ಯುಗ ಅಂತ ಕರಿತೀವಿ ನಾವು. ಮಧ್ಯಕಾಲೀನ ಯುಗವನ್ನು ಮೆಸೋಲಿಥಿಕ್ ಯುಗ ಅಂತೇಳಿ ನಾವು ಕರಿತೀವಿ. ಈ ಶಿಲಾಯುಗ ಸಂಸ್ಕೃತಿಯಲ್ಲಿ ಮಧ್ಯಕಾಲೀನ ಹಂತವನ್ನು, ಮಧ್ಯಕಾಲೀನ ಯುಗವನ್ನು ಮೆಸೋಲಿಥಿಕ್ ಯುಗ ಅಂತ ಕರಿತೀವಿ. ಇದು ಪ್ರಾಚೀನ ಯುಗ ಮತ್ತು ನವ ಶಿಲಾಯುಗ ಅಥವಾ ಹೊಸ ಶಿಲಾಯುಗದ ನಡುವಿನ ಪರಿವರ್ತನೆ ಹಂತವಾಗಿರುವಂಥದ್ದು ಯಾವುದು ಅಂತಂದ್ರೆ ಮಧ್ಯಕಾಲೀನ ಯುಗ. ಮಧ್ಯ ಶಿಲಾಯುಗದ ಜನರು ಬೇಟೆಯಾಡುವುದು, ಮೀನುಗಾರಿಕೆ ಮಾಡುವಂಥದ್ದು, ಆಹಾರ ಸಂಗ್ರಹಣೆ ಮೇಲೆ ವಾಸಿಸ್ತಾ ಇದ್ರು. ಮಧ್ಯ ಶಿಲಾಯುಗದ ಜನರು ಅಂತಂದ್ರೆ ಬೇಟೆ ಮಾಡ್ತಾ ಇದ್ರು, ಬೇಟೆಯಾಡುವುದನ್ನು, ಮೀನು ಕಂಡು ಬಂದಿರುವಂತ ನೋಡ್ತೀವಿ. ಇಲ್ಲಿ ನೋಡ್ರಿ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು, ರಾಜಸ್ಥಾನದ ಸಾಂಬಾರ್ ಎಂಬ ಉಪ್ಪಿನ ಸರೋವರ. ಈ ಸಾಂಬಾರ್ ಸರೋವರ ಎಲ್ಲಿ ಕಂಡು ಬರ್ತದಂದ್ರೆ ರಾಜಸ್ಥಾನದಲ್ಲಿ ಕಂಡು ಬರ್ತದೆ. ಪ್ರಶ್ನೆ ಆಗಿದೆ ನೋಡ್ರಿ, ಸಾಂಬಾರ್ ಸರೋವರ ಎಲ್ಲಿ ಕಂಡು ಬರ್ತದೆ? ರಾಜಸ್ಥಾನದಲ್ಲಿ ಕಂಡು ಬರ್ತದೆ. ಈ ರಾಜಸ್ಥಾನದಲ್ಲಿ ಸಾಂಬಾರ್ ಎಂಬ ಉಪ್ಪಿನ ಸರೋವರ ಅಂದರೆ ಉಪ್ಪಿನಿಂದ ಕೂಡಿರುವಂಥ ಒಂದು ಸರೋವರ ಯಾವುದು ಅಂತಂದ್ರೆ ಸಾಂಬಾರ್ ಸರೋವರ. ಸಾಂಬಾರ್ ಉಪ್ಪಿನ ಸರೋವರದ ನಿಕ್ಷೇಪಗಳ ಅಧ್ಯಯನದಿಂದ ಕ್ರಿಸ್ತಶಕ ಪೂರ್ವ 7000ರಿಂದ 6000 ಸುಮಾರಿಗೆ ಸಸ್ಯಗಳ ಕೃಷಿಯನ್ನು ಸೂಚಿಸಲಾಗಿರುವಂಥ, ಅಂದರೆ ಆ ಒಂದು ಸಂದರ್ಭದಲ್ಲಿ ಅಂತಂದ್ರೆ ಸಸ್ಯಗಳ ಕೃಷಿಯನ್ನು ಮಾಡಲಾಗ್ತಾ ಇರುವಂಥ ನಾವು ಇಲ್ಲಿ ಅಧ್ಯಯನ ಮಾಡ್ತೀವಿ. ನೆಕ್ಸ್ಟ್ ನೋಡ್ರಿ, ಇತಿಹಾಸ ಪೂರ್ವ ಕಲೆ. ಪ್ರಾಚೀನ ಶಿಲಾಯುಗ ಮತ್ತು ಮಧ್ಯ ಶಿಲಾಯುಗದ ಜನರು ಚಿತ್ರಕಲೆಗಳನ್ನು ಬಿಡಿಸುವಂಥ ಅಭ್ಯಾಸವನ್ನು ಮಾಡ್ತಾಯಿದ್ರು. ಈ ಪ್ರಾಚೀನ ಶಿಲಾಯುಗ ಮತ್ತು ಮಧ್ಯ ಶಿಲಾಯುಗದ ಜನರು ಅಂತಾರೆ ಚಿತ್ರಕಲೆಯನ್ನು ಬಿಡಿಸುವಂಥದ್ದು, ಅಲ್ಲಿ ಅಲ್ಲಿ ಗುಹೆಗಳಲ್ಲಿ, ಗೋಡೆಗಳಲ್ಲಿ ಅಂತಂದ್ರೆ ಚಿತ್ರಗಳನ್ನು ಬಿಡಿಸುವುದನ್ನು ಅಭ್ಯಾಸವನ್ನು ಮಾಡ್ತಾಯಿದ್ರು. ಇತಿಹಾಸ ಪೂರ್ವ ಕಲೆ ಹಲವಾರು ಸ್ಥಳಗಳಲ್ಲಿ ಕಂಡು ಬರ್ತದೆ. ಆದರೆ ಮಧ್ಯಪ್ರದೇಶದ ಬಿಂಬೆಟ್ಕಾ ಇಲ್ಲಿ ಕೂಡ ಅಂತಾರೆ ಒಂದು ಆಶ್ರಯಗಳನ್ನು ಅಲ್ಲಿ ಕಂಡು ಬಂದಿರುವಂತ ನೋಡ್ತೀವಿ. 10 ಚದರ ಕಿಲೋಮೀಟರ್ ಪ್ರದೇಶದಲ್ಲಿ ಈ ಒಂದು ಪ್ರದೇಶ ಅಂತಂದ್ರೆ ಅಲ್ಲಿ ಅಂತಂದ್ರೆ ವಿಸ್ತರಿಸಲಾಗಿರುವಂಥದ್ದು. 10 ಚದರ ಕಿಲೋಮೀಟರ್ ಪ್ರದೇಶದಲ್ಲಿ ಅಂತಂದ್ರೆ ವಿಸ್ತರಿಸಲಾಗಿರುವಂಥ ಒಂದು ಸ್ಥಳ ಅಲ್ಲಿ ಅಂತಂದ್ರೆ ಅಲ್ಲಿ ಕಂಡು ಬಂದಿರುವಂಥದ್ದು. ಅಲ್ಲಿ ಭೋಪಾಲ್ನಿಂದ ದಕ್ಷಿಣಕ್ಕೆ 45 ಕಿಲೋಮೀಟರ್ ದೂರದಲ್ಲಿರುವಂಥ ವಿಂಧ್ಯನ್ ಶ್ರೇಣಿಯಲ್ಲಿ. ನೆಕ್ಸ್ಟ್ ನೋಡ್ರಿ, ನವಶಿಲಾಯುಗದ ಆಹಾರ ಉತ್ಪಾದಕರ ಬಗ್ಗೆ ನೋಡ್ತಾ ಹೋಗೋಣ. ವಿಶ್ವ ಸನ್ನಿವೇಶದಲ್ಲಿ ಹೊಸ ಶಿಲಾಯುಗವು ಕ್ರಿಸ್ತಶಕ ಪೂರ್ವ 9000ದಲ್ಲಿ ಪ್ರಾರಂಭವಾಗ್ತದೆ. ಕ್ರಿಸ್ತಶಕ ಪೂರ್ವ 7000ಕ್ಕೆ ಸೇರಿದ ಭಾರತೀಯ ಉಪಖಂಡದ ಏಕೈಕ ನವಶಿಲಾಯುಗದ ವಸಾಹತು ಪಾಕಿಸ್ತಾನದ ಬಲೂಚಿಸ್ತಾನ್. ನೋಡ್ರಿ, ಮೊಟ್ಟ ಮೊದಲನೇದಾಗಿ ನವಶಿಲಾಯುಗ ಪ್ರಾರಂಭವಾಗಿರುವಂಥದ್ದು ಕ್ರಿಸ್ತಶಕ ಪೂರ್ವ 9000ರಲ್ಲಿ ಪ್ರಾರಂಭವಾಗ್ತದೆ. ಕ್ರಿಸ್ತಶಕ ಪೂರ್ವ 7000ಕ್ಕೆ ಸೇರಿದ, ಅಂದರೆ ಕ್ರಿಸ್ತಶಕ ಪೂರ್ವ 7000ಕ್ಕೆ ಸೇರಿದಿರುವಂಥ ಒಂದು ಭಾರತೀಯ ಉಪಖಂಡದ ಏಕೈಕ ನವಶಿಲಾಯುಗದ ವಸಾಹತು ಪ್ರದೇಶ ಅಂತಂದ್ರೆ ಕಂಡು ಬರ್ತದೆ. ಅದು ಪಾಕಿಸ್ತಾನದ ಬಲೂಚಿಸ್ತಾನ್ ಪ್ರಾಂತ್ಯದಲ್ಲಿರುವಂಥ ಮೇಹರ್ಗಢದಲ್ಲಿ ಕಂಡು ಬರ್ತದೆ. ಯಾವುದು? ಮೇಹರ್ಗಢದಲ್ಲಿ ಕಂಡು ಬರ್ತದೆ. ಇದು 7000 ಒಂದು ಕ್ರಿಸ್ತಶಕ ಪೂರ್ವ 7000ಕ್ಕಿಂತ ಮುಂಚೆ ಕಂಡು ಬಂದಿರುವಂಥ ಒಂದು ವಸಾಹತು ಪ್ರದೇಶ. ಇದು ಪಾಕಿಸ್ತಾನದ ಬಲೂಚಿಸ್ತಾನ್ ಪ್ರಾಂತ್ಯದಲ್ಲಿರುವಂಥ ಮೆಹರ್ಗಢದಲ್ಲಿ ಕಂಡು ಬಂದಿರುವಂಥದ್ದು. ಆರಂಭಿಕ ಹಂತದಲ್ಲಿ ಕ್ರಿಸ್ತಶಕ ಪೂರ್ವ 5000ಕ್ಕಿಂತ ಮೊದಲು ಈ ಒಂದು ಸ್ಥಳದ ಜನರು ಯಾವುದೇ ಮಡಿಕೆಗಳನ್ನು ಬಳಸ್ತಾ ಇರಲಿಲ್ಲ. 5000ಕ್ಕಿಂತ ಮೊದಲು ಅಂತಂದ್ರೆ ಇಲ್ಲಿರುವಂಥ ಜನರು ಅಂತಂದ್ರೆ ಯಾವುದೇ ಕೂಡ ಮಡಿಕೆಗಳನ್ನು ಬಳಸ್ತಾ ಇರಲಿಲ್ಲ. ವಿಂಧ್ಯ ಪರ್ವತಗಳ ಉತ್ತರದ ತುದಿಗಳಲ್ಲಿ ಕಂಡುಬರುವ ಕೆಲವು ನವಶಿಲಾಯುಗದ ತಾಣಗಳನ್ನು ಕ್ರಿಸ್ತಶಕ ಪೂರ್ವ 5000ದಷ್ಟು ಹಳೆಯದು ಎಂದು ಪರಿಗಣಿಸಲಾಗುವಂಥದ್ದು. ನೋಡ್ರಿ, ವಿಂಧ್ಯ ಪರ್ವತಗಳ ಉತ್ತರದ ತುತ್ತು ತುದಿಗಳಲ್ಲಿ ಕಂಡುಬರುವಂಥ ಕೆಲವೊಂದು ನವಶಿಲಾಯುಗದ ತಾಣಗಳನ್ನು ಕ್ರಿಸ್ತಶಕ ಪೂರ್ವ 5000 ಹಳೆಯದಷ್ಟು ಅಂತೇಳಿ ಇಲ್ಲಿ ಅಂತ ಪರಿಗಣಿಸಲಾಗಿರುವಂಥದ್ದು. ಆದರೆ ಸಾಮಾನ್ಯವಾಗಿ ದಕ್ಷಿಣ ಭಾರತದಲ್ಲಿ ಕಂಡುಬರುವ ನವಶಿಲಾಯುಗದ ವಸಾಹತುಗಳು ಕ್ರಿಸ್ತಶಕ ಪೂರ್ವ 2500ಕ್ಕಿಂತ ಹಳೆಯದಲ್ಲ ಮತ್ತು ದಕ್ಷಿಣ ಮತ್ತು ಪೂರ್ವ ಭಾರತದ ಕೆಲವು ಭಾಗಗಳಲ್ಲಿ ಅವು ಅಂತಂದ್ರೆ ಕ್ರಿಸ್ತಶಕ ಪೂರ್ವ 1000ದಷ್ಟು ಹಳೆಯವು ಅಂಥೇಳಿ ನಂಬಲಾಗಿರುವಂಥದ್ದು. ಬುರ್ಜೋಹೋಮ್ ಜನರು ಒರಟಾದ ಬೂದು ಬಣ್ಣದ ಮಡಿಕೆಗಳನ್ನು ಬಳಸುತ್ತಿದ್ದರು. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಬುರ್ಜಾಹೋಮ್ ಜನರು ಒರಟಾದ ಬೂದು ಬಣ್ಣದ ಮಡಿಕೆಗಳನ್ನು ಅಂತಂದ್ರೆ ಬಳಸುತ್ತಿದ್ದರು. ಬುರ್ಜಾಹೋಮ್ ಸಾಕು ನಾಯಿಗಳನ್ನು ಅವುಗಳ ಸಮಾಧಿಯಲ್ಲಿ ಅವುಗಳ ಯಜಮಾನರೊಂದಿಗೆ ಹೂಳಲಾಗ್ತಾ ಇತ್ತು ಅಂಥೇಳಿ ನಾವಿಲ್ಲಿ ಕುತೂಹಲಕಾರಿಯಾಗಿರುವಂಥ ಮಾಹಿತಿಯನ್ನು ಅಧ್ಯಯನ ಮಾಡ್ತೀವಿ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಬುರ್ಜಾಹೋಮ್ ಜನರು ತಮ್ಮ ಸಾಕು ನಾಯಿಗಳನ್ನು ಅವುಗಳ ಸಮಾಧಿಯಲ್ಲಿ, ಯಾರು ಮನೆಯ ಒಬ್ಬ ಯಜಮಾನರು ತೀರ್ಕೊಂಡಾಗ ಆ ಯಜಮಾನ ಜೊತೆಗೆ ಅಂತಂದ್ರೆ ತಮ್ಮ ಸಾಕು ನಾಯಿಗಳನ್ನು ಆ ಯಜಮಾನರ ಜೊತೆಗೆ ಅಂತಂದ್ರೆ ಹೂಳಲಾಗ್ತಾ ಇತ್ತು ಅಂತೇಳಿ ನಾವಿಲ್ಲಿ ಒಂದು ಮಾಹಿತಿಯನ್ನು ಅಧ್ಯಯನ ಮಾಡ್ತೀವಿ. ಇನ್ನು ಬುರ್ಜಾ ಹೋಮ್ನ ಆರಂಭಿಕ ದಿನಾಂಕ ಸುಮಾರು ಕ್ರಿಸ್ತಶಕ ಪೂರ್ವ 2700 ಅಂತೇಳಿ ನಾವಿಲ್ಲಿ ಪ್ರಮುಖವಾಗಿ ಅಧ್ಯಯನ ಮಾಡ್ತೀವಿ. ಆದರೆ ಚಿರಾಂಡ್ನಿಂದ ಪತ್ತೆಯಾಗಿರುವ ಮೂಳೆಗಳು ಕ್ರಿಸ್ತಶಕ ಪೂರ್ವ 2000ಕ್ಕಿಂತ ಹಿಂದಿನದು ಎಂದು ಹೇಳಲಾಗುವುದಿಲ್ಲ. ಅಂದರೆ ಸುಮಾರು 2000ಕ್ಕಿಂತ ಹಿಂದಿನದು ಅಂತಂದೇಳಿ ನಾವು ನಂಬಲಿಕ್ಕೆ ಸಾಧ್ಯವಿಲ್ಲ ಅಂತೇಳಿ ಹೇಳಲಿಕ್ಕೆ ಸಾಧ್ಯವಿಲ್ಲ. ಮತ್ತು ಅವು ಬಹುಶಃ ನವಶಿಲಾಯುಗದ ಕೊನೆಯ ಹಂತಕ್ಕೆ ಸೇರಿರುವಂಥದ್ದು. ನೋಡ್ರಿ, ಬುರ್ಜಾಹೋಮ್ನ ಆರಂಭಿಕ ದಿನಾಂಕ ಸುಮಾರು ಕ್ರಿಸ್ತಶಕ ಪೂರ್ವ 2700. ಆದರೆ ಚಿರಾಂಡ್ ಎಂಬ ಪ್ರದೇಶದಲ್ಲಿ ಪತ್ತೆಯಾಗಿರುವಂಥ ಮೂಳೆಗಳು ಕ್ರಿಸ್ತಶಕ ಪೂರ್ವ 2000ಕ್ಕಿಂತ ಹಿಂದಿನವು ಅಂತ ಹೇಳಲಾಗು. ನದಿ ದಡದ ಬಳಿಯ ಪ್ರಸ್ಥಭೂಮಿಗಳಲ್ಲಿ ನೆಲೆಸಿದ್ದರು ಅಂತೇಳಿ ನಾವಿಲ್ಲಿ ಅದನ್ನು ಮಾಡ್ತೀವಿ. ಅವರು ಈ ಕಲ್ಲಿನ ಕೊಡಲಿಗಳು ಮತ್ತು ಕೆಲವು ರೀತಿಯ ಕಲ್ಲಿನ ಬ್ಲೇಡ್ಗಳನ್ನು ಸಹ ಬಳಸುತ್ತಿದ್ದರು ಅಂತೇಳಿ ನಾವಿಲ್ಲಿ ಅಧ್ಯಯನವನ್ನು ಮಾಡ್ತೀವಿ. ಇನ್ನು ನವಶಿಲಾಯುಗದ ಉಪಕರಣಗಳು ಅಂತಂದ್ರೆ ಪಡೆದುಕೊಂಡ ಮೂರನೇ ಪ್ರದೇಶ ಅಂತಂದ್ರೆ ಈ ನವಶಿಲಾಯುಗದ ಉಪಕರಣಗಳನ್ನು ಅತಿ ಹೆಚ್ಚು ಕಂಡು ಬಂದಿರುವಂಥದ್ದು ಪ್ರದೇಶ ಯಾವುದು ಅಂತಂದ್ರೆ ಅಸ್ಸಾಂನ ಬೆಟ್ಟಗಳಲ್ಲಿ. ಅಸ್ಸಾಂನ ಬೆಟ್ಟಗಳಲ್ಲಿ ಅಂತಂದ್ರೆ ಬಹಳಷ್ಟು ಅಂತಂದ್ರೆ ಉಪಕರಣಗಳು ಕಂಡು ಬಂದಿರುವಂಥದ್ದು. ಭಾರತದ ಈಶಾನ್ಯ ಗಡಿಯಲ್ಲಿರುವ ಮೇಘಾಲಯದ ಗಾರೋ ಬೆಟ್ಟಗಳಲ್ಲಿಯೂ ಸಹ ನವಶಿಲಾಯುಗದ ಉಪಕರಣಗಳು ಅಂತಂದ್ರೆ ಕಂಡು ಬಂದಿರುವಂಥದ್ದು. ನೋಡ್ರಿ, ನವಶಿಲಾಯುಗದ ಉಪಕರಣಗಳನ್ನು ಅತಿ ಹೆಚ್ಚು ಕಂಡು ಬಂದಿರುವಂಥ ಪ್ರದೇಶ ಯಾವುದಂತ, ಮೂರನೇ ಪ್ರದೇಶ ಯಾವುದಂತಂದ್ರೆ ಅಸ್ಸಾಂ ಬೆಟ್ಟಗಳಲ್ಲಿ ಅಂತ ನೋಡ್ತೀವಿ. ಅಂದರೆ ಭಾರತದ ಈಶಾನ್ಯ ಗಡಿಯಲ್ಲಿರುವಂಥ ಮೇಘಾಲಯದ ಗಾರೋ. ನೋಡ್ರಿ, ಮಸ್ಕಿ, ಬ್ರಹ್ಮಗಿರಿ, ಹಳ್ಳೂರು, ಕೊಡೆಕಲ್, ಸಂಗನಕಲ್ಲು, ಟಿ ನರಸೀಪುರ, ಪಿಕ್ಲಿಹಾಲ್, ಟಕ್ಕಲ್ಕೋಟ್ ಮತ್ತು ತಮಿಳುನಾಡಿನ ಪಾಳ್ಯಂಪಲ್ಲಿಯಲ್ಲಿ ಬಹಳಷ್ಟು ಸ್ಥಳಗಳು ಅಂತಂದ್ರೆ ಕಂಡು ಬಂದಿರುವಂಥದ್ದು. ಕರ್ನಾಟಕದಲ್ಲಿ ಕಂಡುಬರುವಂಥ ನವಶಿಲಾಯುಗದ ಪ್ರಮುಖ ತಾಣಗಳು ಅಂತ ಕರಿತೀವಿ. ಮಸ್ಕಿ, ಬ್ರಹ್ಮಗಿರಿ, ಹಳ್ಳೂರು, ಕೊಡೆಕಲ್, ಸಂಗನಕಲ್ಲು, ಟಿ ನರಸೀಪುರ, ಪಿಕ್ಲಿಹಾಲ್, ಟಕ್ಕಲ್ಕೋಟ್ ಮತ್ತು ತಮಿಳುನಾಡಿನ ಪಾಳ್ಯಂಪಲ್ಲಿಯಲ್ಲಿ ಬಹಳಷ್ಟು ಈ ತಾಣಗಳು ಅಂತಂದ್ರೆ ಕಂಡು ಬಂದಿರುವಂಥದ್ದು. ಇನ್ನು ಒರಿಸ್ಸಾ ಮತ್ತು ಚೋಟಾನಾಗ್ಪುರ್ ಬೆಟ್ಟ ಪ್ರದೇಶಗಳಲ್ಲಿ ನವಶಿಲಾಯುಗದ ಸೆಲ್ಟ್ಗಳು, ಕೊಡಲಿಗಳು, ಅಡ್ಜಸ್ಟ್ಗಳು, ಉಳಿಗೆಗಳು ಇತ್ಯಾದಿ ಬಹಳಷ್ಟು ಉಪಕರಣಗಳು ಅಂತಂದ್ರೆ ಈ ಒರಿಸ್ಸಾದ ಛೋಟಾ ನಾಗ್ಪುರ್ ಬೆಟ್ಟ ಪ್ರದೇಶಗಳಲ್ಲಿ ಕಂಡು ಬಂದಿರುವಂಥದ್ದು. ಇನ್ನು ಆದರೆ ಮಧ್ಯಪ್ರದೇಶದ ಕೆಲವು ಭಾಗಗಳಲ್ಲಿ ಅಂತಂದ್ರೆ ಮಧ್ಯಪ್ರದೇಶದ ಕೆಲವು ಭಾಗಗಳಲ್ಲಿ, ಮೇಲಿನ ಡೆಕ್ಕನ್ ಪ್ರದೇಶಗಳಲ್ಲಿ ನವಶಿಲಾಯುಗದ ವಸಾಹತುಗಳ ಕುರುಹುಗಳು ಕೂಡ ಅಂತರ ಸಾಮಾನ್ಯವಾಗಿ ಕಂಡು ಬಂದಿರುವಂತ ನೋಡ್ತೀವಿ. ನೆಕ್ಸ್ಟ್ ನೋಡ್ರಿ, ಚಾಲ್ಕೋಲಿಥಿಕ್ ವಸಾಹತುಗಳು ಅಂತ ಕರಿತೀವಿ ನಾವು, ನವಶಿಲಾಯುಗ ಅಂತ ಕರಿತೀವಿ. ಚಾಲ್ಕೋಲಿಥಿಕ್ ಯುಗ ಅಥವಾ ನವಶಿಲಾಯುಗ.